Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕು ಪತ್ರ ಬರಹಗಾರರ ಸಂಘದ ವತಿಯಿಂದ ಹಲವಾರು ಬೇಡಿಕೆಗಳನ್ನು ಆಗ್ರಹಿಸಿ ಚನ್ನಗಿರಿಯ ಒಂದು ಸಬ್ ರಿಜಿಸ್ಟ್ರಾರ್ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಸಂಘದ ಪದಾಧಿಕಾರಿಗಳು ತಾಲೂಕು ಕಚೇರಿಗೆ ತೆರಳಿ ತಹಶೀಲ್ದಾರ್ ನಾಗರಾಜ್ ಅವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪತ್ರ ಬರಹಗಾರರ ಸಂಘದ ಅಧ್ಯಕ್ಷ you Basavaraj, ಹಾಗೆಯೇ ಮಂಜುನಾಥ್, ಕೆಪಿಎಂ ಸ್ವಾಮಿ ಮತ್ತು ಬಾಲಚಂದ್ರ, ಇಸ್ಮಾಯಿಲ್, ಹಾಗೆ ಧನಂಜಯ್ ಸೇರಿದಂತೆ ಶ್ರೀನಿವಾಸ್ ಸೇರಿದಂತೆ ಇತರರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಪತ್ರ ಬರಹಗಾರರು ತಮ್ಮ ಸಮಸ್ಯೆಗಳನ್ನು Adhya newsನೊಂದಿಗೂ ಸಹ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಹೋರಾಟ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ನಮ್ಮ ಹೆಸರು ಕೆ.ಆರ್. ಮಂಜುನಾಥ್ ಅಂತೇಳಿ, ಜಿಲ್ಲಾ ಪತ್ರ ಬರಹಗಾರರು, ಚನ್ನಗಿರಿ ತಾಲೂಕು, ಚನ್ನಗಿರಿ. ಸುಮಾರು ಸುಮಾರು ದಿನಗಳಿಂದ ನಾವು ಈ ಹಿಂದೆ ಸರ್ಕಾರಕ್ಕೆ ಮತ್ತು ನಮ್ಮ ಸಂಬಂಧಪಟ್ಟ ಇಲಾಖೆಗೆ ನಾವು ಮನವಿ ಸಲ್ಲಿಸಿದ್ವಿ. ಆದರೂ ಸಹ ನಮಗೆ ಅದರಿಂದ ಏನೂ ಉಪಯೋಗ ಆಗಿಲ್ಲ ಮತ್ತು ಅದಕ್ಕೇನು ಸ್ಪಂದನೆ ನಮಗೆ ಸಿಗ್ತಿಲ್ಲ. ಆದಾಗಿ ನಿನ್ನೆ ದಿವಸ ನಮಗೆ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಇವತ್ತಿನ ದಿನ ತಾವೆಲ್ಲರೂ ನೀವು ಡಾಕ್ಯುಮೆಂಟ್ ಲೈಸೆನ್ಸ್ ಹೊಂದಿರತಕ್ಕಂಥ ಡಾಕ್ಯುಮೆಂಟ್ ಲೈಸೆನ್ಸ್ ಹೇಳಿದಿರಲ್ಲ, ದಸ್ತಾವೇಜು ಬರಹಗಾರರು ನೋಂದಣಿಯನ್ನು ತಮ್ಮ ತಮ್ಮ ಕಚೇರಿಗಳಲ್ಲಿ ಸ್ಥಗಿತ ಮಾಡಬೇಕು ಅಂತೇಳಿ ನಮಗೆ ನಿನ್ನೆ ಸಂಜೆ ಆದೇಶ ಮಾಡಿದರು. ಅದಕ್ಕೆ ತಕ್ಕಂತೆ ನಾವು ಇವತ್ತು ನಮ್ಮ ಉಪನೋಂದಣಿ ಕಚೇರಿಗಳ ಕಚೇರಿ ಆವರಣದಲ್ಲಿ, ಚನ್ನಗಿರಿ ಈ ಆಫೀಸ್ ಆವರಣದಲ್ಲಿ ನಾವೆಲ್ಲರೂ ಸೇರಿಕೊಂಡು ಚನ್ನಗಿರಿ ತಾಲೂಕಿನ ಜಿಲ್ಲಾ ಮತ್ತು ತಾಲೂಕು ಪತ್ರ ಬರಹಗಾರರು ಇವರು ಸೇರಿಕೊಂಡು ಇವತ್ತು ಇವತ್ತಿನಿಂದ ಅನಿರ್ದಿಷ್ಟ ಅವಧಿಯವರೆಗೆ ನಾವು ಮುಷ್ಕರ ಮಾಡ್ತಿದ್ವಿ. ನಾವು ಮುಷ್ಕರ ಮಾಡ್ತಕ್ಕಂಥ ಉದ್ದೇಶಗಳು ಏನಪ್ಪ ಅಂತಂದರೆ, ನಾವೆಲ್ಲ ಸುಮಾರು ವರ್ಷದಿಂದ ಪತ್ರ ಬರ್ಕೊಂಡು ಅದೇ ಜೀವನ ಮಾಡಿಕೊಂಡು ಅದೇ ವೃತ್ತಿ ಮಾಡಿಕೊಂಡು ನಾವು ಬರ್ತಾ ಇದ್ದೀವಿ. ಆದಾಗ್ಯೂ ಸಹ ಈ ಒಂದು ವರ್ಷದಿಂದ ಸುಮಾರು 2 ವರ್ಷದಿಂದ, 2.5 ವರ್ಷದಿಂದ ಕಾವೇರಿ 2 ಫಸ್ಟ್ ಒಂದು ಮೊದಲು ಕಾವೇರಿ 1 ಅಂತ ಲಾಗಿನ್ ಇತ್ತು. ನಂತರದ ದಿನಗಳಲ್ಲಿ ಕಾವೇರಿ 2 ಅಂತ ಲಾಗಿನ್ ಆಯಿತು. ಕಾವೇರಿ 2 ಲಾಗಿನ್ ಆದಾಗ ತುಂಬಾ ಸಮಸ್ಯೆ ನಾವು ಅನುಭವಿಸಿದ್ವಿ. ಕಾವೇರಿ 2 ಲಾಗಿನ್ ಆದಮೇಲೆ ಮತ್ತೆ ಇದು ಇತ್ತೀಚೆಗೆ ಒಂದು ವಾರದಿಂದ ಭಾಳಷ್ಟು ಸಮಸ್ಯೆ ಆಯಿತು. ಭಾಳಷ್ಟು ಸಮಸ್ಯೆ ಆಯಿತು ಅಂತಂದರೆ, ಪ್ರಾಪರ್ಟಿ ಏನು ಕೊಡಿರ್ತಕ್ಕಂಥದ್ದು ಹೆಸರುಗಳು, ಆ ಹೆಸರು ಅಷ್ಟೇ ಕರೆಕ್ಟಾಗಿ ಬರ್ತದೆ. ಪ್ರಾಪರ್ಟಿ ತಗೊಳ್ಳೋ property details, that means Village, survey number ಅಷ್ಟೇ ಬರುತ್ತೆ, ಎಕರೆ ಗುಂಟೆ.
Description.
ತಾಲೂಕು ಬರ್ತಾ ಇಲ್ಲ, ಆಮೇಲೆ ಅದರ ಖಾತೆ ನಂಬರ್ ಬರೋದಿಲ್ಲ, ಒಂದು ಚೆಕ್ ಬಂದಿ ಬರುತ್ತೆ, ಒಂದು ಅಳತೆ ಬರುತ್ತೆ ಅಷ್ಟೇ. ಈಗ ಚನ್ನಗಿರಿ ಟೌನಲ್ಲಿ ಒಂದು ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಆಯಿತು ಅಂತಂದರೆ ಇಂಥ ಏರಿಯಾ ಅಂತ ನಮ್ಮಲ್ಲಿ ಮುನ್ಸಿಪಲ್ ಅಸೆಸ್ಮೆಂಟಲ್ಲಿ ಇಂಥ ಏರಿಯಾ ಅಂತ ಕೊಡ್ತಾರೆ. ಅಂಥ ಏರಿಯಾ ಅಂತ ನಾವು ಅಲ್ಲಿ ಎಸಿನಲ್ಲಿ ಬರೋದಿಲ್ಲ. ಆಮೇಲೆ PID number ಅಷ್ಟೇ ತೋರಿಸುತ್ತೆ, ಅದರದ್ದು ಅಸೆಸ್ಮೆಂಟ್ ನಂಬರ್ ತೋರಿಸೋದಿಲ್ಲ, ಮತ್ತು ಏರಿಯಾ ತೋರಿಸೋದಿಲ್ಲ, ವಾರ್ಡ್ ನಂಬರ್ ತೋರಿಸೋದಿಲ್ಲ. ನಮ್ಮ ಆಸ್ತಿ ನಾವು ಎಲ್ಲಿದೆ ಅಂತ ಹುಡ್ಕೊಂಬರೋದೇ ನಾವು ಕಷ್ಟ ಆಗ್ತದೆ. ನಾವು ನಮ್ಮ ಆಸ್ತಿ ನಾವು ನಮ್ಮ ತಗೊಂಡ್ರೆ ಆಸ್ತಿ ನಾವು ಲಕ್ಷಾನುಗಟ್ಟಲೆ ಜನಗಳು ಸಾರ್ವಜನಿಕರು ತಗೊಂಡ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ತಗೊಂಡಿರ್ತಾರೆ. ಆ ಆಸ್ತಿ ಎಲ್ಲಿದೆ ಅಂತ ಹುಡ್ಕೊಂಬರೋದೇ ಕಷ್ಟ ಆಗ್ತದೆ. ಅಂದಮೇಲೆ ಇವೆಲ್ಲ ಸಮಸ್ಯೆಗಳು ಸ್ಟಾರ್ಟ್ ಆಗಿದೆ. ಇದಿದ್ರೆ ಈ ಒಂದು ವಾರದಿಂದ ಅದು ಸಮಸ್ಯೆ ಆಗ್ತಕ್ಕಂಥದ್ದು ಹೇಳ್ತಿರೋದು, ಅದು ಅನುಭವಿಸ್ತಿರ್ತಕ್ಕಂಥದ್ದು ಕಾವೇರಿ 2 ಆದಮೇಲೆ ಅದು ಯಾರಿಗೂ ಗೊತ್ತಿಲ್ಲ. ಅದು ಏನು ಪತ್ರ ನಾವು ಏನು ಬರೀತಿದ್ವಲ್ಲ ನಮಗಷ್ಟೇ ಅದ್ರ ಕಷ್ಟ ಗೊತ್ತಿದೆ. ಈಗ ನಾವೇನಾಗುತ್ತೆ ಅಂತಂದರೆ ನಾವು ಲಾಗಿನಲ್ಲಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ಕೊಂಬರ್ತೀವಿ, ಆ ಟೈಮ್ ಕೊಡ್ತೀವಿ, ಆ ಡೇಟಿಗೆ ಆ ಟೈಮಿಗೆ ಸಾರ್ವಜನಿಕರು ಬಂದು ನೋಂದಣಿ ಮಾಡಿಸ್ಕೊಂಡು ಹೋಗ್ತಾರೆ. ಬಟ್ ನಾವಲ್ಲಿ ಏನು ಕಷ್ಟಪಟ್ಟು ಮಾಡ್ತೀವಿ, ಅಪ್ಲೋಡ್ ಮಾಡ್ಬೇಕಾದ್ರೆ ಏನೇನು ನಮಗೆ ಸಮಸ್ಯೆ ಆಗ್ತಾಯಿದೆ ಅಂತ ನಿಜವಾಗ್ಲೂ ಅವರು ಸಾರ್ವಜನಿಕರು ಸಹ ಗೊತ್ತಿಲ್ಲ. ಅವರಿಗೂ ಕೆಲವೊಬ್ಬರಿಗೆ ನಾವು OTP ತಗೊಂಬೇಕಾದ್ರೆ ಕೂತ್ಕೊಂಡು ಕಳ್ಸಿದಾಗ ಅವರೇ ಸಾರ್ವಜನಿಕರೇ ಕೆಲವೊಬ್ರು ಹೇಳಿದ್ದಾರೆ, ಏನಪ್ಪ ನೀವು ಒಂದು OTP ತಗೊಳಕ್ಕೆ ಇಷ್ಟೊಂದು ಕಷ್ಟಪಡ್ಬೇಕಾ, ಹಿಂಗೆಲ್ಲ ನಿಮ್ಮ ಸಮಸ್ಯೆ ಇದಾವ ಅಂತ. ಅವರು ಸಹ ಇದಕ್ಕೆ ಆವತ್ತಿನ ದಿನದಲ್ಲೇ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಮತ್ತು ಈಗಲೂ ಸಹ ನಮ್ಮ ಬಗ್ಗೆ ಅವರು ನೀವಿಷ್ಟು ತ್ರಾಸಪಟ್ಟು ಇವತ್ತಿನ ಪತ್ರ ಬರ್ತೀರಾ ಅಂತ ಅದಕ್ಕೆ ನಮಗೆ ಸಹ ಬೆಂಬಲ ವ್ಯಕ್ತಪಡಿಸಿದ್ದಾರೆ.
ಬೆಂಬಲ.
ಆ ನಂತರದಲ್ಲಿ ಲಾಗಿನ್ 3 ಅಂತ ಹೊರಟಿದ್ದಾರೆ. ಈಗ ಪೇಪರ್ಲೆಸ್ ಅಂತ ಮಾಡ್ತಾ ಇದ್ದಾರೆ. ಪೇಪರ್ಲೆಸ್ಸು ಮತ್ತು
ಪೇಪರ್ಲೆಸ್.
ಫೇಸ್ಲೆಸ್ ಅಂತ ಮಾಡಕ್ಕೆ ಹೊರಟಿದ್ದಾರೆ. ಅದರಲ್ಲಿ ಫೇಸ್ಲೆಸ್ ಅಂತಂದರೆ ಏನಿಲ್ಲ, ಡಾಕ್ಯುಮೆಂಟ್ ಒಂದು ಪೇಪರ್ ಇರುತ್ತೆ, ಅದ್ರ ತಕ್ಕಂತೆ ಕೊಡೋರು ತಕ್ಕಡೋರು ಹೆಸರಷ್ಟೇ ಬರುತ್ತೆ, ವಿಳಾಸ ಮತ್ತು ಪ್ರಾಪರ್ಟಿ ಯಾವ ಪ್ರಾಪರ್ಟಿ ಏನಂತ ಬರುತ್ತೆ ಅಷ್ಟೇ.
ಪತ್ರ ಸಿಗಲ್ಲ.
ಎರಡು ಬಿಕ್ಲಮ್ ಸೈನು ಅವಶ್ಯಕತೆ ಇಲ್ಲ.
ಡೀಟೇಲ್ಸ್ ಏನು?
ಬಿಕ್ಲಮ್ ಸೈನ್ ಅಂತ ಅವಶ್ಯಕತೆ ಇಲ್ಲ. ನಮ್ಮ ಅವಶ್ಯಕತೆ ಅವರಿಗೆ ಇಲ್ಲವೇ ಇಲ್ಲ. ಆ ಟೈಪ್ ನಮ್ಮಲ್ಲಿ ಆ ಟೈಪ್ ರಾಜ್ಯ ಸರ್ಕಾರ ಮಾಡೋಕ್ಕೆ ಹೊರಟಿದೆ. ಪೂರ್ವ ಹಿಂದೆ ಡಾಕ್ಯುಮೆಂಟ್ ಹೆಂಗಾಗಿದ್ದು ನಾವೇ ಆದರೆ ಅದನ್ನು ಪತ್ರ ಬರೆಯೋದು, ಹಿಂದೆ ಬಂತು, ಹಿಂದೆ ಹೆಂಗೆ ಬಂತು, ಹೀಗೆ ಹೆಂಗೆ ಬಂತು, ಮುಂದೆ ಹೆಂಗೆ ಬಂತು, ಹೇಗೆ ಅನ್ಲೇಷನ್ ಆಯಿತು, ಇನ್ನೊಂದಾಯಿತು, ಪ್ರತಿಯೊಂದು ನಾವು ಆ ಡಾಕ್ಯುಮೆಂಟನ್ನು ನಾವು ತೋರಿಸ್ತೀವಿ. ಬಟ್ಟು ಈ ಫೇಸ್ಲೆಸ್ ಬಂದರೆ ಇವೆಲ್ಲ ಬಂದಾಗ ಅದರಲ್ಲಿ ಏನು ತೋರ್ಸೋಕ್ಕೆ ಅವಕಾಶ ಇಲ್ಲಿ ಇರೋದೇ ಇಲ್ಲ. ಹಾಗಾಗಿ ಇದನ್ನು ಆಸ್ತಿ ಕೊಂಡುಕೊಳ್ಳೋರಿಗೆ ತುಂಬಾ ಸಮಸ್ಯೆ ಆಗ್ತಾಯಿದೆ. ಆಮೇಲೆ ಸಾರ್ವಜನಿಕರ ಇದ್ರ ಬಗ್ಗೆ ಪಾಪ ಅವ್ರಿಗೆ ಗೊತ್ತಿಲ್ಲ, ಏನು ಎತ್ತ ಹೆಂಗೆ ಏನಂತ ಪಾಪ ಗೊತ್ತಿಲ್ಲ. ಅವ್ರಿಗೇನು ಸದ್ಯಕ್ಕೆ ರಿಜಿಸ್ಟ್ರೇಷನ್ ಆಯ್ತಪ್ಪ, ನಮ್ಮ ಹೆಸರಿಗೆ ಖಾತೆ ಆಯ್ತಾ ಸಾಕು. ಹಿಂದಿನ ಪೂರ್ವ ಅದನ್ನೇನು ಸಮಸ್ಯೆಗಳು ಏನಿದಾವೆ, ಏನು ಮುಂದೇನಾಗುತ್ತೆ, ನಾಳೆ ಲೀಗಲ್ ಒಂದು ಆ ಪ್ರಾಪರ್ಟಿನ ಒಂದು ಮನೆ, ಅದರಲ್ಲಿ ಒಂದು ಮನೆ ಕಟ್ಟಬೇಕು ಅಂತ ಹೇಳಿದಾಗ, ಬಿಲ್ಡಿಂಗ್ ಕಟ್ಟಬೇಕು ಅಂತ ಹೋದಾಗ, ಅಲ್ಲಿ ಲೀಗಲ್ ಒಪಿನಿಯನ್ ಹೋದಾಗ ನಾಳೆ ಏನೇ ಸಮಸ್ಯೆ ಆಗುತ್ತೆ ಅಂತ ಅವರಿಗೆ ಸಾರ್ವಜನಿಕರಿಗೆ ಗೊತ್ತಾಗಲ್ಲ. ಅದು ಗೊತ್ತಾಗೋದು ಲೀಗಲ್ ಒಪಿನಿಯನ್ನಲ್ಲಿ ಇಂತಿಂಥ ಸಮಸ್ಯೆಗಳು, ಇಂಥ ಸಮಸ್ಯೆ ತೊಡಕಾಗಿದ್ದಾವೆ ಅಂತ ಬಂದಾಗ ಮತ್ತೆ ಅವರು ವಾಪಸ್ ನಮ್ಮ ಹತ್ರ ಬರ್ತಾರೆ.
ಸರ್, ಈ ಪ್ರತಿಭಟನೆ ಹಮ್ಮಿಕೊಂಡಿರೋದ್ರಿಂದ ಒನ್ ಡೇಗೆ ಚನ್ನಗಿರಿ ತಾಲೂಕಿನೊಳಗೆ ಅಂದಾಜು ಎಷ್ಟು ರಿಜಿಸ್ಟ್ರೇಷನ್ ಆಗ್ಬೋದು ಅಂತ?
ಚನ್ನಗಿರಿ ತಾಲೂಕಿನಲ್ಲಿ ಇವಾಗ ಒಂದು ದಿನಕ್ಕೆ ಇವತ್ತಿನ ಲೆಕ್ಕಾಚಾರದಲ್ಲಿ ನೋಡಿದ್ರೆ 60ರಿಂದ 70 ಡಾಕ್ಯುಮೆಂಟು ಸ್ಥಗಿತ ಆಗಿದೆ.
ಸೊ ಚನ್ನಗಿರಿ ತಾಲೂಕು ಅಂತ ಒಂದು ತಾಲೂಕಿನಿಂದ ರಾಜ್ಯ ಸರ್ಕಾರ ಬೊಕ್ಕಸಕ್ಕೆ ಅಂದಾಜು ಎಷ್ಟು ನಷ್ಟ ಆಗ್ಬೋದು ಅಂತ?
ಹೇಳಕ್ ಅದು ವ್ಯಾಲ್ಯೂಯೇಷನ್ ಮೇಲೆ ಡಿಪೆಂಡ್ ಆಗಿರ್ತದೆ. ಪ್ರಾಪರ್ಟಿ ಮಾರುಕಟ್ಟೆ ದರದ ಏನು ಪ್ರಾಪರ್ಟಿ ಮಾಡ್ಕೊತಾರೋ ಆ ಪ್ರಾಪರ್ಟಿ ಮೇಲೆ ದರ ಹೋಗ್ತದೆ. ಒಂದೊಂದು ಟೈಮ್ ಒಂದೊಂದು ಡಾಕ್ಯುಮೆಂಟಿಗೆ 10 ಲಕ್ಷ ಸ್ಟಾಂಪ್ ಡ್ಯೂಟಿ ಕಟ್ಟ ಬಂದಿರುತ್ತೆ. ಒಂದೊಂದು ಡಾಕ್ಯುಮೆಂಟಿಗೆ 1 ಲಕ್ಷ ಬಂದಿರುತ್ತೆ, 10,000 ಬಂದಿರುತ್ತೆ, 50,000 ಬಂದಿರುತ್ತೆ.
5 ಲಕ್ಷ ಆಗ್ಬೋದು, 10 ಲಕ್ಷ ಆಗ್ಬೋದು,
ಟೋಟಲಿ ರಾಜ್ಯದ ತುಂಬೆಲ್ಲ ನಿಮ್ಮೆಲ್ಲ ಒಂದು ಈ ಥರ ಪ್ರತಿಭಟನೆ ಮಾಡ್ತಿದ್ದೀರಾ?
ನಾವು ಮಾಡ್ತಾ ಇದ್ದೀವಿ.
ಒಂದು ನೂರಾರು ಕೋಟಿ, ಒಂದು
ನೂರಾರು ಕೋಟಿ ಲಾಸ್.
ಸಾವಿರಾರು ಕೋಟಿ ನಷ್ಟ.
ಸಾವಿರಾರು ಒಂದು ದಿನಕ್ಕೆ ಇಡೀ ರಾಜ್ಯದಲ್ಲಿ ಈ ರಾಜ್ಯ ಸರ್ಕಾರಕ್ಕೆ ನಮ್ಮ ಇಲಾಖೆಯಿಂದ ಒಂದು ಸುಮಾರು ಸಾವಿರಾರು ಕೋಟಿಗಟ್ಟಲೆ ನಷ್ಟ ಆಗ್ತದೆ.
ರಾಜ್ಯಾದ್ಯಂತ. ಮತ್ತೆ ಹಣ
ಈ ಪ್ರತಿಭಟನೆ ನಿರಂತರವಾಗಿರ್ತದ ಅಥವಾ ಹೆಂಗೆ ಅಂತ ಅಕಸ್ಮಾತ್?
ಇವಾಗ ಪ್ರತಿ ಒಂದು ನಿಮಿಷ ಮುಗಿಸ್ಬಿಡ್ತೀನಿ.
ರಾಜ್ಯ ಅಧ್ಯಕ್ಷರ ಅಪ್ಪಣೆ ಮೇರೆಗೆ.
ನಿನ್ನೆ ನಮಗೆ ರಾಜ್ಯಾಧ್ಯಕ್ಷ ಆದೇಶ ಮಾಡಿದ್ದು ಸಂಜೆ. ಆವಾಗಿಂದ ನಾವು ಈ ಪ್ರತಿಭಟನೆ ಆರಂಭ ಮಾಡಿಕೊಂಡು ಇವತ್ತಿಂದ ಮಾಡಿ ಅಂತ ಆಯ್ತು ಮಾಡ್ತೀವಿ ಅಂತೇಳಿ ಹಂಗೆ ನಡೆಸ್ತಾ ಇದ್ದೀವಿ. ಅವರ ಆದೇಶ ನಮಗೆ ಹೆಂಗೆ ರೀತಿ ಯಾವ ರೀತಿಯಲ್ಲಿ ಆದೇಶ ನಾವು ನಮಗೆ ಕೊಡ್ತಾರೋ ಆ ಆದೇಶದವರೆಗೂ ನಾವು ಮಾಡ್ತೀವಿ. ಯಾಕೆ ಅವ್ರು ಮುಂದುವರ್ಸ್ಬೇಕು ಅಂತ ಪಕ್ಷದಲ್ಲಿ ಹೇಳಿದ್ರೆ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಒಂದು ನಿಮಿಷ.
ಆಯ್ತು, ಮಾತಾಡಿ.
ಇದು ಯಾವುದೇ ಒಂದು ಕಾನೂನು ತರಬೇಕು ಅಂದರೆ ಸಾರ್ವಜನಿಕವಾಗಿ ಪ್ರಕಟಣೆ ಮಾಡ್ತಾರೆ, ಮಂತ್ರಿಮಂಡಲದಲ್ಲಿ ಪ್ರಕಟಣೆ ಮಾಡ್ತಾರೆ. ಆದರೆ ನಮ್ಮ ಈ ಉಪನೋಂದಣಿ ಕಚೇರಿಯ ಬಗ್ಗೆ ಕಾನೂನಲ್ಲಿ ಕಾವೇರಿ 2 ಎಲ್ಲ ಬಂದರು ಯಾವುದೇ ಒಂದು ಚರ್ಚೆ ಇಲ್ಲದೆ ಏಕದಮ್ಮ ಸಾರ್ವಜನಿಕರಲ್ಲಿ ಏರಿ ಇವತ್ತು ಸರ್ಕಾರಕ್ಕೆ ನೂರಾರು ಕೋಟಿ ನಷ್ಟ ಆಗ್ತಾ ಇದೆ. ದಯಮಾಡಿ ನಮಗೆ ಏನು ಪತ್ರ ಬರಹಗಾರರಿಗೆ ಪ್ರತ್ಯೇಕ ಲಾಗಿನ್ ಕೊಟ್ಟರೆ ಏನು ಇದುವರೆಗೂ ಒಂದು ಗುಪ್ತವಾಗಿ ಯಾವುದೇ ಒಂದು ಸಮಸ್ಯೆ ಇಲ್ದಂಗೆ ಏನು ಹಿಂದಿಂದ ನಡ್ಕೊಂಬಂತು ಆ ಥರ ಹೋಗುತ್ತೆ. ಇಲ್ಲವಂದರೆ ಅನಧಿಕೃತವಾದ ಪತ್ರ ಬರಹಗಾರರು ರಾಜ್ಯ ಸರ್ಕಾರಕ್ಕೂ ಕೆಟ್ಟ ಹೆಸರು ಮತ್ತು ಇಲ್ಲೇ ಉಪನೋಂದಣಿ ಕಚೇರಿ ಅಧಿಕಾರಿಗಳು ಕೆಟ್ಟ ಹೆಸರು ಅಂತೇಳಿ ಈ ಮೂಲಕ ಹೇಳಬಯಸ್ತೇನೆ.
ಮತ್ತು ಬೆಳಗಾವಿನಲ್ಲಿ ಚಳಿಗಾಲದ ಅಧಿವೇಶನ ನಡೆದಿದೆಯಲ್ಲ, ಅಲ್ಲಿ ನಾವು ಸಹ ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪತ್ರ ಬರಹಗಾರರು, ನೋಂದಣಿ ಪರವಾನಗಿ ಹೊಂದಿರತಕ್ಕಂಥ ಪತ್ರ ಬರಹಗಾರರು ಸುಮಾರು ಏನಿಲ್ಲ ಅಂದ್ರೂ 12,000 ರಿಂದ 14,000 ಜನ ಇದ್ದಾರೆ.
ಬೆಳಗಾವಿ ಅಧಿವೇಶನ ಪ್ರತಿಭಟನೆಗೆ ಹೋಗ್ತಾರೆ,
ಅಷ್ಟು ಜನ ಸೇರಿಕೊಂಡು ಬೆಳಗಾವಿ ಚಲೋ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸ್ಬಿಟ್ಟು ಅಲ್ಲಿ ಬೇಡಿಕೆಗಳನ್ನು ನಾವು ಅವರು ಸಂಬಂಧಪಟ್ಟ ಕಂದಾಯ
ಬೆಳಗಾವಿ ಚಲೋ ಪಾಲ್ಗೊಳ್ಳಿ ಒತ್ತಾಯ ಮಾಡ್ತಾರೆ. ಮಿನಿಸ್ಟರ್
ಮಂತ್ರಿಗಳಲ್ಲಿ ನಾವು ಅವರಿಗೆ ಮನವಿ ಸಲ್ಲಿಸ್ತೀವಿ.
ಮನವಿ ಕೊಡಕ್ಕೆ
ಈಗ ಕಾವೇರಿ 2 ತಂತ್ರಾಂಶ ತುಂಬ ನಾವು ಚೆನ್ನಾಗಿ ಅದನ್ನು ಮಾಡಿದ್ದೀವಿ ಅಂತಂದೇಳಿ ಇವತ್ತು ಸರ್ಕಾರ ತುಂಬ ಹೆಮ್ಮೆ ಪಡ್ಕೊಂಡು ಹೇಳ್ಕೊಂತಿದ್ರು ಕೂಡ ಅದರಲ್ಲಿರ್ತಕ್ಕಂಥ ಹಲವಾರು ನ್ಯೂನ್ಯತೆಗಳನ್ನು ಸರ್ಕಾರದ ಗಮನಕ್ಕೆ ಬಂದಿದ್ರು, ಎಲ್ಲ ಕಂದಾಯ ಸಚಿವರ ಗಮನಕ್ಕೆ ಬಂದಿದ್ರು ಕೂಡ ಅದನ್ನು ಮರೆಮಾಚಿ ಇದೇ ಅವರ ಬಹುದೊಡ್ಡ ಸಾಧನೆ ಅಂತಂದು ಹೇಳಿ ಅವರು ಬಿಂಬಿಸ್ತಾ ಇದ್ದಾರೆ.
ನ್ಯೂನತೆ
ಇದರಲ್ಲಿರ್ತಕ್ಕಂಥ ನ್ಯೂನ್ಯತೆಗಳೇ ತುಂಬ ಇದ್ದಾವೆ. ಈಗ ಸಿಟಿಸನ್ ಲಾಗಿನ್ ಅಂತಂದು ಹೇಳಿ ಎಲ್ಲ ಜನಸಾಮಾನ್ಯರಿಗೂ ಲಾಗಿನ್ ಕೊಟ್ಟಿದ್ದಾರೆ. ಎಲ್ಲ ಜನಸಾಮಾನ್ಯರಿಗೂ ಏನು ಆರ್ಟಿಕಲ್ ಇದೆ, ಯಾವ ಪತ್ರಕ್ಕೆ ಏನು ಆರ್ಟಿಕಲ್ ಹಾಕಬೇಕು, ನಾವು ಏನು ತಗೋಬೇಕು, ಅದರಲ್ಲಿ ಬರಹಗಾರ ಖರೀದಿದಾರನನ್ನು ಕ್ಲೈಮೆಂಟ್ ಮಾಡಬೇಕು ಅಥವಾ ಮಾರಾಟಗಾರನ ಕ್ಲೈಮೆಂಟ್ ಮಾಡಬೇಕು, ಈ ಯಾವುದೇ ಒಂದು ನಾಲೆಡ್ಜ್ ಇಲ್ಲದೆ ಇರೋಂಥವ್ರು ಕೂಡ ಇವತ್ತು ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ಪತ್ರಗಳು ತುಂಬ ತಪ್ಪಾಗಿ ನೋಂದಣಿ ಆಗ್ತಾ ಇದ್ದಾವೆ.
ನೋಂದಣಿ
ಅದಲ್ಲದೆ ಈಗ ಸಿಟಿಸನ್ ಲಾಗಿನ್ ಅಂತ ಯಾರು ಬೇಕಾದ್ರೂ ಅವ್ರ ಪತ್ರ ಹಾಕ್ಬೋದು ಅಂತ ಕೊಟ್ಟಾಗ್ನಿಂದ ನಾವು ಡಾಕ್ಯುಮೆಂಟ್ ರೈಟರ್ಗಳು ಎಲ್ಲರೂ ಕಂಪ್ಯೂಟರ್ ಇಲ್ಲದೆ ಇರೋದ್ರಿಂದ ಒಂದು ಹೊರಗಡೆ ಒಂದು ಕಂಪ್ಯೂಟರ್ ಸೆಂಟ್ರಲ್ಲಿ ಪತ್ರ ಮಾಡಿಸದೇ ಇರತಕ್ಕಂಥ ಡಾಕ್ಯುಮೆಂಟ್ ರೈಟರ್ ಪತ್ರಗಳ ಡ್ರಾಫ್ಟ್ಗಳನ್ನೇ ತಗೊಂಡು ಏನು ರೈತರಿಗೆ ಬೇಕಾದಂಥ ಅವರ ಸಮಸ್ಯೆಗಳಿಗೆ ತಕ್ಕನಾಗಿ ಪತ್ರದ ಒಕ್ಕಣಿಕೆಯನ್ನು ಬರೆದು ನೋಂದಣಿ ಮಾಡಿಸ್ತಾ ಇಲ್ಲ.
ಅವಲಂಬಿತ ಸೃಷ್ಟಿ
ಇಲ್ಲ ಹೊರಗಡೆ ಅನಧಿಕೃತರು ಕೂಡ ಕೇವಲ ತಗೊಳ್ಳೋರು ಕೊಡೋರು ಮತ್ತು ಪ್ರಾಪರ್ಟಿ ಡೀಟೇಲ್ಸು ಚೆಕ್ ಬಂದು ಇಷ್ಟು ಚೇಂಜ್ ಮಾಡಿ ಪತ್ರದ ಒಳಗಿರ್ತಕ್ಕಂಥ ಎಲ್ಲ ಅಂಶಗಳು ಕಾಮನ್ ಆಗಿ ಒಂದೇ ಥರ ಇರುತ್ತೆ.
ಸಾರಾಂಶ
ಆದರೆ ನಾವು ಡಾಕ್ಯುಮೆಂಟ್ ರೈಟರ್ಗಳು ಏನು ಮಾಡ್ತೀವಿ ಅಂದರೆ ರೈತರ ಅವರವರ ಸಮಸ್ಯೆಗಳಿಗೆ ತಕ್ಕನಾಗಿ ಒಕ್ಕಣಿಕೆ ಬರೆದು ಪತ್ರಗಳನ್ನು ಮಾಡಿ ನೋಂದಣಿ ಮಾಡಿಸೋದ್ರಿಂದ ಉತ್ತಮ ಸರ್ವಿಸ್ನ ಕೊಡ್ಬೋದು.
ಸೇವೆ.